ಯಾಕೆಂದರೆ ರೈತರ ಹಿತದೃಷ್ಟಿಯಿಂದ ಅನ್ಯಾಯ ಆಗುತ್ತೆ ಅಂದಿದ್ದರಿಂದನೇ ನಾವು ಮಾಡಿದ್ದೇವೆ. ಏನಾಗಿದೆ ಅಂದರೆ, ನಾವು ಏನು ಗುರುತು ಮಾಡಿ ಇಂತಿಂಥ ಪ್ರದೇಶದಲ್ಲಿ ನೀವು ಕೊ ನೋಂದಣಿ ಮಾಡಬೇಕು ಅಂತೇಳಿ ನಾವು ಸೂಚನೆ ಕೊಟ್ಟಿದ್ದರೆ, ಪ್ರತ್ಯೇಕವಾಗಿ ಬ ಅವರೇ ಬೇರೆ ಬೇರೆ ಇದನ್ನೆಲ್ಲ ಆ ಲಾಗಿನ್ನ ಉಪಯೋಗಿಸ್ಕೊಂಡು ಇದೆಲ್ಲ ಮಾಡಿದ್ದಾರೆ. ಇದು ಅನ್ಯಾಯ ಆಗಿದೆ ಅಂತೇಳಿ ನಮ್ಮ ಗಮನಕ್ಕೆ ತಂದಿದ್ದರಿಂದ ಇದನ್ನು ಸ್ಥಗಿತಗೊಳಿಸ್ತಿದ್ದೀವಿ.
ಸರ್, ಈಗಾಗಲೇ ನೋಂದಣಿ ಆಗಿರೋಂಥ ರೈತರು ಅವರ ಒಂದು ಇದೇನು ಸರ್ ಮುಂದಿನ?
ಅದ್ರ ಬಗ್ಗೆನೇ ನಾವು ಚರ್ಚೆ ಮಾಡ್ತಕ್ಕಂಥದ್ದು.
ಸೊ ಮುಂದಿನ ನಿರ್ಧಾರ ಸರ್ಕಾರ ತಗೊಳ್ಳೋದ್ರವರೆಗೂ ಅದು ಪೆಂಡಿಂಗ್ ಇರುತ್ತೆ.
ಅದು ಅದು ಪೆಂಡಿಂಗ್ ಇರುತ್ತೆ. ನೋಂದಣಿ ಆಗಿದೆ ವಿನಃ ಕೊಬ್ಬರಿ ಖರೀದಿ ಮಾಡಿಲ್ಲ ನಾವು.
ಆಗಿಲ್ಲ.
ನೋಂದಣಿನ ಅನ್ಯಾಯ ಆಗಿದ್ರೆ ಅದನ್ನು ರದ್ದುಪಡಿಸಿ ಹೊಸದಾಗಿ ನೋಂದಣಿ ಮಾಡಬೇಕಾಗ್ತದೆ.
ಸರ್, ಈಗ ಕೊಬ್ಬರಿ ನೋಂದಣಿಗೆ ಬಯೋಮೆಟ್ರಿಕ್ ಉಪಯೋಗಿಸಿದಾರಲ್ಲ, ಅದೇ ರೀತಿ ಖರೀದಿ ಟೈಮಲ್ಲೂ ಕೂಡ ಬಯೋಮೆಟ್ರಿಕ್ ಉಪಯೋಗಿಸಬೇಕು ಅನ್ನೋದು ಒಂದಿದೆ.
ಅದು ಎರಡು ಎರಡು ನಾನು ಈಗಾಗಲೇ ಹಿಂದೂ ಹೇಳಿದ್ದೀನಿ, ಬಯೋಮೆಟ್ರಿಕ್ಕು ನೋಂದಣಿಗೂ ಮಾಡ್ತೀವಿ, ಕೊಬ್ಬರಿ ಖರೀದಿ ಮಾಡ್ತಕ್ಕಂಥದ್ದು ಬಯೋಮೆಟ್ರಿಕ್ ಮಾಡ್ತೀವಿ.
ಹಾಂ, ಅವಾಗ ಆದೇಶ ಆಗಿಲ್ಲ ಇದುವರೆಗೂ ಖರೀದಿ ಟೈಮಲ್ಲಿ.
ಹಾಂ, ಇಲ್ಲ ಮಾಡ್ತೀವಿ ಅದನ್ನು, ಇಲ್ಲ ಅಳವಡಿಸ್ತಿದ್ದೀವಿ ಅಳವಡಿಸ್ತಿದ್ದೀವಿ ಅದನ್ನು.
ಅದೊಂದು ಅಳವಡಿಸಿದ್ರೆ ಅವಾಗ ಸೂಕ್ತವಾಗಿರುತ್ತೆ ಅಂತ.
ಅಳವಡಿಸ್ತಾ ಇದ್ದರೆ ಮತ್ತೆ ಅನ್ಯಾಯ ಆಗ್ತದೆ ರೈತ.
ಹೌದು
ಈಗ ಅದಕ್ಕೆ ನಾನು ವರ್ತಕರನ್ನ ದೋಷಣೆ ಮಾಡೋ ದೂಷಣೆ ಮಾಡೋಕ್ಕೆ ಹೋಗೋದಿಲ್ಲ. ಏಕೆಂದರೆ ರೈತ ಅವನ ಬ ಕೊಟ್ಟರೆ ದಾಖಲಾತಿನ ಆ ವರ್ತಕ ವ್ಯವಹಾರ ಮಾಡ್ಕೊಳೋದು.
ಹೌದು
ಅದರಿಂದ ನಮ್ಮ ರೈತರು ನಾವು ಸರಿಯಾಗಿ ಇಟ್ಕೋಬೇಕಾಗ್ತದೆ. ರೈತರು ಅದ್ರ ಬಗ್ಗೆ ಎಚ್ಚರಿಕೆ ಇರಬೇಕಾಗ್ತದೆ. ಅದನ್ನು ರೈತರಿಗೆ ಅನ್ಯಾಯ ಆಗ್ತದೆ, ಅದನ್ನು ಅವರು ಉಳಿಸ್ಕೋಬೇಕಾಗ್ತದೆ.
ಸರ್, ಈ ಕಳೆದ ಬಾರಿ ಏನು ಎರಡು ಸಾವಿರದ ಸಾವಿರ ಏನೊಂದು ಮೆಟ್ರಿಕ್ ಟನ್ ಕೊಬ್ಬರಿ ಇದೆ, ಅವಾಗ ಆಗಿರೋ ನೋಂದಣಿಗಿಂತ ತುಮಕೂರು ಜಿಲ್ಲೆಯಲ್ಲಿ ಈಗ ಅರವತ್ತೆರಡು ಸಾವಿರದ ಐನೂರು ಮೆಟ್ರಿಕ್ ಟನ್ಗೆ ನೋಂದಣಿ ಕಡಿಮೆ ಆಗಿದೆ ಅವಾಗಿನ ಒಂದು ಡೇಟಾಗೆ ಹೋಲಿಸಿದ್ರೆ. ತುಮಕೂರು ಜಿಲ್ಲೆ ಹೆಚ್ಚು ಕೊಬ್ಬರಿ ಬೆಳೆಯೋ ಪ್ರದೇಶ, ಇದಕ್ಕೆ ಅನ್ಯಾಯ ಆಗಿದೆ ಅಂತ ಭಾಳ ದೂರಿದೆ.
ಹೌದು, ಬೇರೆ ಜಿಲ್ಲೆಯಲ್ಲಿ ಜಾಸ್ತಿ ಆಗಿದೆ, ನಮ್ಮ ಜಿಲ್ಲೆಯಲ್ಲಿ ಕಡಿಮೆ ಆಗಿದೆ.
ಹಾಂ, ಹೌದು.
ಈಗ ಹಾಸನ ಜಿಲ್ಲೆಯಲ್ಲಿ ಜಾಸ್ತಿ ಆಗಿದೆ.
ಹ್ಞೂ
ಹಾಸನ ಜಿಲ್ಲೆಯಲ್ಲಿ ಎಲ್ಲ ಕಡೆಯೂ ಕೊಬ್ಬರಿ ಬೆಳೆಯೋದಿಲ್ಲ, ಆದರೆ ತುಮಕೂರು ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲೂ ಕೊಬ್ಬರಿ ಬೆಳೀತಾರೆ.
ಹ್ಞೂ ಹೌದು.
ಅದರಿಂದ ಅದು ಅದರ ಆಧಾರದ ಮೇಲೂ ಅನ್ಯಾಯ ಆಗಿದೆ ಅಂತೇಳಿ ನಮ್ಮ ರೈತರು ಗಲಾಟೆ ಮಾಡ್ತಿದ್ದಾರೆ.
ಚಿಕ್ಕನಾಯಕನಹಳ್ಳಿ ಮತ್ತು ತುರುವೇಕೆರೆಯಲ್ಲೆಲ್ಲ ರಸ್ತೆ ತಡೆ ಎಲ್ಲ ಮಾಡಿದ್ದಾರೆ ಸರ್ ಹಾಂ ಹಾಂ
ಎಲ್ಲ ಮಾಡಿದ್ದಾರೆ. ಭಾಳಷ್ಟು ಗೊಂದಲ ಆಗ್ತಾ ಇರೋದ್ರಿಂದ ಇದಕ್ಕೆ ಈ ರೀತಿ ತೀರ್ಮಾನ ತಗೊಂಡು ನಾಳೆ ಅಸೆಂಬ್ಲಿ ಇದೆ ಸೋಮವಾರ.
ಹಾಂ.
ಸೋಮವಾರ ಸಂಜೆ ಏನಾದರೂ ಮುಖ್ಯಮಂತ್ರಿಗಳು ಒಂದು ಟೈಮ್ ಕೊಟ್ಟರೆ ಎಲ್ಲ ಕೊಬ್ಬರಿ ಕೊಬ್ಬರಿ ಬೆಳೀತಕ್ಕಂಥ ಪ್ರದೇಶದಲ್ಲೆಲ್ಲ ಒಟ್ಟಾಗಿ ಅವ್ರ ಜೊತೆ ಚರ್ಚೆ ಮಾಡಿ ಮುಂದೆ ಏನು ನಿರ್ಧಾರ ತೊಗೋಬೇಕು ಅಂತ ಒಂದು ತೀರ್ಮಾನಕ್ಕೆ ಬರ್ತೀವಿ.
ಈ ಸಹ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀರಾ ಸರ್ ಇವತ್ತು?
ಈಗ ತಂದಿಲ್ಲ, ಇನ್ನು
ಹಾಂ,
ಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ, ಮಾರ್ಕೆಟಿಂಗ್ ಮಿನಿಸ್ಟ್ರಿಗೆ ಹತ್ರ ಗಮನಕ್ಕೆ ತಂದಿದ್ದೀನಿ, ಸಹಕಾರಿ ಮಂತ್ರಿ ಗಮನಕ್ಕೆ ತಂದಿದ್ದೀನಿ.
ತಂದಿದ್ದೀರಾ. ಎಲ್ಲ ಮನೆ ಮನೆಗೆ ಹೋಗಿ ಎಲ್ಲ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಆಯಿತು, ಶಿವಲಿಂಗೇಗೌಡರು ಅವರು ಗಲಾಟೆ ಮಾಡಿದ್ದಾರೆ.
ಹಾಂ
ಈಗ ಅವರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾಯಿದ್ರು, ಯಾವುದೇ ಕಾರಣದಿಂದ ರದ್ದುಪಡಿಸ್ಬೇಕು, ಇದೆಲ್ಲ ಅನ್ಯಾಯ ಆಗಿದೆ. ಅವ್ರ ಮನೆಗೆ ಹೋಗಿ ಹೆಬ್ಬೆಟ್ಟು ಕೊಡಿದ್ರಂತೆ, ಇವು ಕೊಟ್ಬಿಟ್ಟಿದ್ದಾರಂತೆ ಹೆಬ್ಬೆಟ್ಟ.
ಹ್ಞೂ ಹೌದು.
ಹೆಬ್ಬೆಟ್ಟು ಕೊಟ್ಟಾದ್ಮೇಲೆ ಕೇಳಿದೆ ಏನಿದು ಅಂತ. ಇಲ್ಲ ಮ ಎಲ್ಲ ಮನೆ ಮನೆಗೆ ಹೋಗಿ ಮಾಡ್ತಾಯಿದ್ದೀರಾ ಏನು ಅಂತ. ಇಲ್ಲ ಹಿಂಗೆ ಅಂದಿದ್ದಕ್ಕೆ ಬೈದ್ಬಿಟ್ಟು ಸಸ್ಪೆಂಡ್ ಮಾಡಿರಿ ಅವ್ರನ್ನ ಅಂತೇಳಿ ನಾನು ಶಿಫಾರಸು ಮಾಡಿದ್ದೀನಿ ಅಂತಕ್ಕಂಥದ್ದನ್ನ ಹೇಳ್ತಾಯಿದ್ರು.